ಇಂದಿನ ವಿಶ್ವದ ವಿಚಿತ್ರಗಳು. ನಾವಿರುವ ವಿಶ್ವ ಅರ್ಥ ಆಗದಷ್ಟು ವಿಚಿತ್ರ ಆಗೈತಿ ಅಂತ ನಮಗೆ ಅನೇಕ ಸಂದರ್ಭದೊಳಗೆ ಅನ್ನಿಸ್ತದೆ. ಅದು ಅಸಹಜ ಏನಲ್ಲ. ಅಂಥ ವಿಚಿತ್ರಗಳ ಪುಟ್ಟ ಪಟ್ಟಿಯೊಂದು ಇಲ್ಲದ. ಇದಕ್ಕೆ ಸ್ಫೂರ್ತಿ ಜಾರ್ಜ್ ಕಾರ್ಲಿನ್ ಎಂಬ ಮಹನೀಯರು. ಅಂತರ್ಜಾಲದೊಳಗೆ ಅವರು ಪ್ರಕಟಿಸಿದ ಕುತೂಹಲಕಾರಿ ಸಂದೇಶ ಇದು. ಅವರಿಗೊಂದು thank you ಹೇಳೋಣ. ಇವುಗಳನ್ನು ಕೇಳಿ ನೋಡ್ರಿ. ನಮ್ಮಲ್ಲಿ ಎತ್ತರದ ಕಟ್ಟಡಗಳಿವೆ, ಆದರೆ ಸ್ಫೋಟಿಸುವ ಸ್ವಭಾವಗಳೂ ಇವೆ. ರಸ್ತೆಗಳು ವಿಶಾಲವಾಗಿವೆ, ಆದರೆ ದೃಷ್ಟಿಕೋನ ಸಂಕುಚಿತವಾಗಿವೆ. ನಾವು ಹೆಚ್ಚು ಖರೀದಿಸುತ್ತೇವೆ, ಆದರೆ ಕಡಿಮೆ ಉಪಯೋಗಿಸುತ್ತೇವೆ. ನಮ್ಮ ಮನೆಗಳು ದೊಡ್ಡದಾಗುತ್ತಿವೆ, ಕುಟುಂಬ ಚಿಕ್ಕದಾಗಿವೆ. ಅನುಕೂಲಗಳು ಹೆಚ್ಚಿವೆ, ಅನುಭವಿಸಲು ಸಮಯವೇ ಇಲ್ಲ. ಅಸಾಮಾನ್ಯ ವಿದ್ಯಾರ್ಹತೆಗಳಿವೆ, <laughs> ಆದರೆ ಸಾಮಾನ್ಯ ಜ್ಞಾನ ಕಡಿಮೆ ಆಗಿದೆ. ವಿಷಯ ಸಂಗ್ರಹ ಹೆಚ್ಚಾಗಿದೆ, ಆದರೆ ವಿವೇಚನೆ ಕಡಿಮೆ ಆಗಿದೆ. ಪರಿಣಿತರು ಹೆಚ್ಚಿದ್ದಾರೆ, ಸಮಸ್ಯೆಗಳು ಇನ್ನೂ ಹೆಚ್ಚಿವೆ. ಔಷಧಗಳು ಹೆಚ್ಚಿವೆ, ಆರೋಗ್ಯ ಕಡಿಮೆ ಆಗಿದೆ. ನಾವು ಹೆಚ್ಚು ಗಳಿಸ್ತೇವೆ, ಆದರೆ ಕಡಿಮೆ ನಗುತ್ತೇವೆ. ತುಂಬ ವೇಗವಾಗಿ ಹೋಗ್ತೇವೆ, ತುಂಬ ಬೇಗ ಕೋಪಿಸ್ಕೊಳ್ತೇವೆ. ರಾತ್ರಿ ತುಂಬ ಹೊತ್ತು ಎದ್ದಿರ್ತೇವೆ, ಬೆಳಗ್ಗೆ ತುಂಬ ಬಳಲಿಕೆಯಿಂದ ಏಳ್ತೇವೆ. ಕಡಿಮೆ ಓದ್ತೇವೆ, ತುಂಬ ಮೊಬೈಲ್ ನೋಡ್ತೇವೆ ಮತ್ತು ಅಪರೂಪಕ್ಕೊಮ್ಮೆ ಪ್ರಾರ್ಥಿಸ್ತೇವೆ. ನಮ್ಮ ಆಸ್ತಿ ಪಾಸ್ತಿಯ ಬೆಲೆ ಏರಿದೆ, <laughs> ನಮ್ಮ ಮೌಲ್ಯಗಳೇ ಇಳಿದಿವೆ. ತುಂಬ ಹೆಚ್ಚು ಮಾತಾಡ್ತೇವೆ, ತುಂಬ ಕಮ್ಮಿ ಪ್ರೀತಿಸ್ತೇವೆ, ತುಂಬ ಸುಳ್ಳು ಹೇಳ್ತೇವೆ. ಜೀವನೋಪಾಯ ಮಾರ್ಗ ಅರಿತಿದ್ದೇವೆ, ಆದರೆ ಜೀವಿಸುವುದು ಹೇಗೆಂಬುದನ್ನು ಮರೆತಿದ್ದೇವೆ. ನಮ್ಮ ಜೀವನಕ್ಕೆ ವರ್ಷಗಳನ್ನು ತುಂಬುತ್ತಿದ್ದೇವೆ, ಆದರೆ ವರ್ಷಗಳಿಗೆ ಜೀವ ತುಂಬುತ್ತಿಲ್ಲ. ನಾವು ಚಂದ್ರಲೋಕವನ್ನೂ ಮುಟ್ಟಿ ಬಂದಿದ್ದೇವೆ, ಆದರೆ ನಮ್ಮ ಕಾಂಪೌಂಡ್ ದಾಟಿ ನೆರೆಯವರನ್ನು ಭೇಟಿಯಾಗಲು ಹೋಗಿಲ್ಲ. ನಾವು ಬಹಿರಂಗದಲ್ಲಿ ಗೆಲ್ಲುತ್ತಿದ್ದೇವೆ, ಆದರೆ ಅಂತರಂಗದಲ್ಲಿ ಸೋಲುತ್ತಿದ್ದೇವೆ. ಗಾಳಿಯನ್ನು ಶುದ್ಧೀಕರಿಸಿದ್ದೇವೆ, ಆದರೆ ನಮ್ಮ ಆತ್ಮವನ್ನು ಮಲಿನಗೊಳಿಸಿದ್ದೇವೆ. ಅಣುವನ್ನು ಖಂಡ ತುಂಡು ಮಾಡಿದ್ದೇವೆ, ಆದರೆ ನಮ್ಮ ಅಹಂ ಅಖಂಡವಾಗಿ ಉಳಿದಿದೆ. ಬರವಣಿಗೆ ಹೆಚ್ಚಾಗಿದೆ, ಅರಿವು ಕಡಿಮೆ ಆಗಿದೆ. ಹೆಚ್ಚು ಯೋಜಿಸ್ತೇವೆ, ಕಡಿಮೆ ಸಾಧಿಸ್ತೇವೆ. ಧಾವಂತ ಪಡುವುದನ್ನು ಕಲಿತಿದ್ದೇವೆ, ನಿಧಾನವನ್ನು ಮರೆತಿದ್ದೇವೆ. ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸಿದೆ, ಆದರೆ ನೈತಿಕತೆ ಕುಸಿದಿದೆ.
ಇದು ವಿವಿಧ ಭಕ್ಷ್ಯಗಳ ಆದರೆ ಕಡಿಮೆ ಜೀರ್ಣಶಕ್ತಿಯ ಕಾಲ. ಎತ್ತರದ ಆಕಾರ, ಕುಬ್ಜ ವ್ಯಕ್ತಿತ್ವ, ಒಳ್ಳೆ ಲಾಭ ಸಂಪಾದನೆ, ಟೊಳ್ಳು ಸಂಬಂಧ. ವಿಶ್ವಶಾಂತಿಯ ಬಗ್ಗೆ ಮಾತಾಡ್ತೇವೆ, ಮನೆಯವರೊಂದಿಗೆ ಕಾದಾಡ್ತೇವೆ. ಹೆಚ್ಚು ವಿರಾಮವಿದೆ, ಕಡಿಮೆ ಆರಾಮವಿದೆ. ಗಂಡ ಹೆಂಡಿರಿಬ್ಬರ ದುಡಿಮೆ ಹೆಚ್ಚಾಗಿದೆ, ವಿಚ್ಛೇದನಗಳು ಇನ್ನೂ ಹೆಚ್ಚಾಗಿವೆ. ಅದ್ಭುತ ವಿನ್ಯಾಸದ ನಿವಾಸಗಳಿವೆ, ಆದರೆ ವಾಸಸ್ಥಾನವೇ ಮುರಿದು ಬಿದ್ದಿದೆ. ಹಸಿವು ಹೆಚ್ಚಿಸಲು, ಹಸಿವು ತಗ್ಗಿಸಲು, ಜೀರ್ಣಿಸಿಕೊಳ್ಳಲು ಮಾತ್ರೆಗಳಿವೆ. ದಪ್ಪಗಾಗಲು, ಸಣ್ಣಗಾಗಲು, ತೆಪ್ಪಗಿರಲು, ಕುಪ್ಪಳಿಸುತ್ತಿರಲು ಮಾತ್ರೆಗಳಿವೆ. ನಿದ್ದೆಗೂ, ನಿದ್ದೆಗೆಡುವುದಕ್ಕೂ, ಬದುಕುವುದಕ್ಕೂ, ಕೊನೆಗೆ ಸಾಯುವುದಕ್ಕೂ ಮಾತ್ರೆಗಳೇ ಬೇಕು. ಈ ಸಂಗತಿಗಳು ಪರದೇಶಗಳಿಗೆ ಮಾತ್ರ ಅನ್ವಯಿಸ್ತವೋ ಅಥವಾ ನಮ್ಮ ದೇಶಕ್ಕೂ ಅನ್ವಯಿಸುತ್ತವೆಯೋ? ಯೋಚಿಸಿ ನೋಡೋಣ. ಗೆಳೆಯರಿದ್ದರೆ ಹಂಚಿಕೊಳ್ಳೋಣ.